Hi guys, welcome back to my new video. ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ, part two. ಬನ್ನಿ ನೋಡೋಣ ಹೇಗಿದೆ ಇವತ್ತಿನ ವಿಡಿಯೋ. ಆಲ್ರೆಡಿ ನಾನು ಎದ್ದೇಳೋದಕ್ಕೆ ಎಲ್ಲ ರೆಡಿಯಾಗಿ ಹೋಗಿತ್ತು. ಬನ್ನಿ ನೋಡೋಣ ರೆಡಿ ಆದಮೇಲೆ ಹೆಂಗಿತ್ತು.
ಲೈಟ್ ಹಾಕ್ತೀನಿ, ಹಾಕನ್ ಲೈಟಾ?
ಬೇಡ ಬೇಡ.
ಹಾಂ.
ಗೈಸ್, ಸಾಯಂಕಾಲ ಭೋಜನ ಕಾರ್ಯಕ್ರಮಕ್ಕೆ ಊಟ ರೆಡಿ ಆಗ್ತಾ ಇದೆ. ಸುಮ್ಮನೆ ನಾವು ಹೆಲ್ಪ್ ಮಾಡಿರೋದಷ್ಟೇ, ನಮ್ದೇನೂ ಇಲ್ಲ ಇದರಲ್ಲಿ. ಸದ್ಯಕ್ಕೆ ಎರಡು ಐಟಮ್ ರೆಡಿ ಇದೆ, ಇನ್ನೂ ಐಟಮ್ ರೆಡಿ ಆಗ್ತಾ ಇದೆ. ಇವಾಗ ನನಗೆ ಬೇರೆ ಕೆಲಸ ಇರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನು ಕೆಲಸ ಅಂತ ಮುಂದೆ ಗೊತ್ತಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮ ಫ್ಯಾಮಿಲಿಗೆ ಒಂದು ವೆಹಿಕಲ್ ಆ್ಯಡ್ ಆಗಿದೆ. ಇದೇ ಹೊಸ ಕಾರ್. ಆ ಪೂಜೆ ಇರೋದ್ರಿಂದ ನಾನು ಅರ್ಜೆಂಟಾಗಿ ಅಲ್ಲಿಂದ ಇಲ್ಲಿಗೆ ಬಂದೆ.
ಹಿಂಗ್ ತಾನೇ ಹೋಗೋದು, ಹೋಗೋ. ಒಂಬತ್ತು ವರ್ಷ ಕವರ್ ಬಿಚ್ಚಿಲ್ಲ ನೋಡಿ ಸನ್ಬೋರ್ಡ್. ಶೋರೂಮಲ್ಲಿ ಬಂದಿರೋ ಟೈರ್ ಏನೋ ಇರೋದು ಇವಾಗಲೂ.
ಶ್ರೀನಿವಾಸನೇ
ಹೊಸ ಟೈರು.
ಶೇಷಾದ್ರಿ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ
ಒಂಬತ್ತು ವರ್ಷದ ಥರ ಇಲ್ಲ ಗಾಡಿ.
ಆತ್ಮಾಯ ದೇಹಾಯ ಆರಾಧನೆ.
ಒಂಬತ್ತು ವರ್ಷದ ಥರ ಎಲ್ಲ ಏನೊಂದು ಎರಡು ಮೂರು ವರ್ಷ ಆಗಿರ್ಬೇಕು. ಸುತ್ತಮುತ್ತ ಏ ಒಂದೇ ಒಂದು ಸ್ಕ್ರಾಚಸ್ ಇಲ್ಲ, ಡೆಂಟ್ ಇಲ್ವಲ್ಲ, ಚೆನ್ನಾಗೈತೆ.
ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ, ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ, ಭದ್ರಾದ್ರಿ ರಾಮನಿವನೇ ಮಧುರಾ.
ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then.